ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ನಿಮ್ಮ ಆದಿ ನಾಗಲಕ್ಷ್ಮಿ ಮಾತಾಡ್ತಾ ಇರೋದು. ಇವತ್ತು ಸ್ನೋ ಪೌಡ್ರ್ ಹಾಕೊಂಡು ಬಂಕಾಗಿ ರೆಡಿಯಾಗಿದ್ದೆ ಹಾಸನಕ್ಕೆ ಹೋಗೋಣ ಅಂತ. ಹೋಗೋಕ್ಕೂ ಮುಂಚೆ ಅಜ್ಜಿನ ಹೊಲ್ದತ್ರ ಬಿಟ್ಟು ಬರಬೇಕಾಗಿತ್ತು. ಹಾಗಾಗಿ ನಾನು ಕರ್ಕಿ ಡಾರ್ಲಿಂಗ್ಗೆ ತೊಗೊಂಡು ಅಜ್ಜಿನ ಹೊಲ್ದತ್ರ ಬಿಟ್ಬಿಟ್ಟು ರಿಟರ್ನ್ ಮನೆ ಹತ್ರ ಬಂದೆ. ನೋಡಿ, ಇದೇ ನಮ್ಮ ಮನೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಕೆಂದಿ ಡಾರ್ಲಿಂಗ್ ಒಳಗಡೆ ಇದ್ಲು, ಅವಳನ್ನ ಹೊರಗಡೆ ತೆಗಿತಾ ಇದ್ದೀನಿ. ಹಾಸನಕ್ಕೆ ಹೋಗೋದಕ್ಕೆ ಇವಳನ್ನೇ ತೊಗೊಂಡೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ನನ್ನ ಕೆಂದಿ ಡಾರ್ಲಿಂಗ್ ಕೂಡ ಹಾಸನ ನೋಡಿ ತುಂಬ ದಿನ ಆಗಿತ್ತು. ಹಾಗಾಗಿ ಇವಳನ್ನ ಆಚೆ ತೆಗೆದು ಹಾಕ್ತಾಯಿದ್ದೀನಿ. ಇವಳನ್ನ ಆಚೆ ತೆಗ್ದು ಹಾಕಿ ನನ್ನ ಕರಿ ಡಾರ್ಲಿಂಗ್ ಬೇಜಾರಾಗ್ತಿಲ್ಲ ಅಂದ್ಬಿಟ್ಟು, ಬಿಸಿಲಲ್ಲಿ ಇರ್ತಾಳೆ ಅಂದ್ಬಿಟ್ಟು ಅವಳನ್ನು ಕೂಡ ಒಳಗಡೆ ಹಾಕ್ತಾಯಿದ್ದೀನಿ. ಮೊದಲೇ ಬ್ಲ್ಯಾಕು, ಇನ್ನೂ ತುಂಬ ಬ್ಲ್ಯಾಕ್ ಆಗ್ತಾಳೆ ಅಂತ ಅವಳನ್ನ ಸನ್ ಪ್ರೊಟೆಕ್ಷನ್ ಮಾಡ್ತಾಯಿದ್ದೀನಿ. ಅವಳನ್ನ ನೀಟಾಗಿ ಕವರ್ ಮಾಡಿ ನಾನು ಹೊರಟೆ ಹಾಸನಾಗೆ. ಸೇಫ್ಟಿ is best ಅಂತ ನಾನು ಹೆಲ್ಮೆಟ್ ಕೂಡ ತೊಗೊಂಡಿದ್ದೆ, ಏಕೆಂದರೆ ಹೆಲ್ಮೆಟ್ ಇಲ್ದಲೇ ಗಾಡಿ ಓಡಿಸ್ಬಾರ್ದು ಅಂತ. ಹಾಗಾಗಿ ಬ್ಯಾಗ್ನ ತಗೊಂಡು ನನ್ನ ಡಾರ್ಲಿಂಗು ಕೂಡ ರೆಡಿಯಾಗಿದ್ದು, ನಾನು ಕೂಡ ಸೈಕಾಗಿ ರೆಡಿಯಾಗಿ ಹೊರಟೆ. ನನ್ನ ಡಾರ್ಲಿಂಗಿಗೆ ಮೇವು ಕಮ್ಮಿ ಆಗಿತ್ತು ಅಂತ ಮೇವು ಹಾಕ್ಸೋಣ ಅಂತ ಹೊರಟಿದ್ದೆ. ಅಲ್ಲೇ ಒಂದು ಬಂಕ್ ಸಿಕ್ತು, ಮೇವು ಹಾಕ್ಸೋಣ ಇಲ್ಲೇ ಅಂತ ಹೋದೆ. ಇನ್ನು ಐನೂರ ಇಪ್ಪತ್ತು ರೂಪಾಯಿಂದು ಮೇವು ಕೂಡ ಹಾಕ್ಸಿದ್ದೀನಿ. ಮೇವು ಹಾಕಿದ ಮೇಲೆ ದುಡ್ಡು ಕೊಡ್ದಲೇ ಬಿಡ್ತಾರ, ಹಾಗಾಗಿ ಐನೂರ ಇಪ್ಪತ್ತು ರೂಪಾಯಿನ ಫೋನ್ಪೇ ಕೂಡ ಮಾಡಿದೆ. ಮತ್ತು ನನ್ನ ಜರ್ನಿ ಶುರುವಾಯಿತು ಹಾಸನದ ಕಡೆ. ನನಗಂತೂ ಸಿಂಗಲ್ ರೈಡಿಂಗ್ ಅಂತ ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಸಿಂಗಲ್ ರೈಡು ತುಂಬ ಇಷ್ಟ ಅಂತ ಈ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಇಲ್ಲಿ ಕೆಂಚಟಹಳ್ಳಿ ಫ್ಲೈಓವರ್ ಬಂತು. ಈ ಫ್ಲೈಓವರು ಓಪನ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಈ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಥರ ಖುಷಿ ಆಯಿತು. ಹಾಗೆಲ್ಲ ಆ ಕಡೆ ಹೋಗ್ತಾ ಇದ್ದೆ, ಈ ಕಡೆ ಬರ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಆ ಫ್ಲೈಓವರ್ ಮೇಲೆ ಅಂತ. ನಂತರ ನಮ್ಮ ಹಾಸನಿಗೆ ಎಂಟ್ರಿ ಆದೆ. ಯಾರೆಲ್ಲ ಹಾಸನಲ್ಲಿದ್ದೀರಾ ಎಲ್ಲರೂ ಹಾಯ್ ಅಂತ ಕಮೆಂಟ್ ಹಾಕಿ. ಅಂತೂ ಇಂತೂ ಬಂದೇ ಬಿಟ್ವಿ ನನ್ನ ಹಾಸನ ಮನೆಗೆ. ನಮ್ಮಮ್ಮ ಏನೋ ಕೆಲಸ ಮಾಡ್ತಾಯಿದ್ರು ಅನಿಸುತ್ತೆ. ನಾನು ಬಂದು ಹಾಯ್ ಮಾಡಿದೆ, ಅವರು ಕೂಡ ಹಾಯ್ ಅಂತ ಅಂದರು. ನೋಡಿ ಅವ್ರಿಗೆ ಏನಂದರು ಅಂತ ಕೇಳಿಸ್ಕೊಳ್ಳಿ. ಅವನ್ನ ರೆಡಿ ಮಾಡಿಸ್ಕೊಂಡು ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೊಡ್ಸೋಣ ಅಂತ ಬಟ್ಟೆ ಅಂಗಡಿ ಕರ್ಕೊಂಡೋದೆ. ಒಂದು ಬಟ್ಟೆ ಅಂಗಡೀಲಿ ಅವ್ರಿಗೆ ಸ್ಯಾಟಿಸ್ಫೈ ಆಗಲಿಲ್ಲ, ಅಲ್ಲಿ ತಗೊಳ್ಳಿಲ್ಲ. ಇನ್ನೊಂದು ಬಟ್ಟೆ ಅಂಗಡಿಗೆ ಹೋದ್ವಿ. ನೋಡಿ, ನಾನು ಕೇಳಿದಕ್ಕೆ ಏನಂದರು ಅಂತ.
ಹಾ, ಎಲ್ಲಿ ಚೆನ್ನಾಗಿ ಕಾಣ್ತೈತೆ ಅದು.
ನಾನು ಬಟ್ಟೆ ಸೆಲೆಕ್ಟ್ ಮಾಡಿದ್ದು ಸೆಲೆಕ್ಟ್ ಮಾಡಿ ಅವ್ರನ್ನ ಮನೆ ಹತ್ರ ಬಿಟ್ಟು ನಾನು ಮತ್ತೆ ರಿಟರ್ನ್ ನಮ್ಮೂರ ಕಡೆ ಬಂದೆ.
ನೋಡೋಣ.
ಇವತ್ತಿನ ವ್ಲಾಗ್ ಇಷ್ಟ. Thank you for watching.